ನಮಸ್ತೆ ಎಲ್ಲರಿಗೂ. ನಾವು ಓದ್ ತರಗತಿಯಲ್ಲಿ ಕ್ರಿಯಾಪದ ಅಂದರೆ ಏನು, ಕ್ರಿಯಾಪದದ ಯಾವ ರೀತಿ ಆಗುತ್ತೆ ಕ್ರಿಯಾಪದ, ಅದೇ ಧಾತು ಮತ್ತು ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯಗಳು ಸೇರಿ ಒಂದು ಕ್ರಿಯಾಪದ ಆಗುತ್ತೆ ಅಂತ ನಿಮಗೆ ಹೇಳಿದ್ದೆ. ಹಾಗೆ ಧಾತು ಬಗ್ಗೆನೂ ತಿಳಿಸ್ಕೊಟ್ಟಿದ್ದೆ. ಮೂಲ ಧಾತು ಅಂದ್ರೆ ಏನು, ಸಾಧಿತ ಧಾತು ಅಂದ್ರೆ ಏನು, ಸಕರ್ಮಕ ಧಾತು ಅಂದ್ರೆ ಏನು, ಅಕರ್ಮಕ ಧಾತು ಅಂದ್ರೆ ಏನು, ಪ್ರೇರಣಾರ್ಥಕ ಕ್ರಿಯಾಪದ, ಪ್ರೇರಣಾರ್ಥಕ ಧಾತು, ಇಷ್ಟನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ತರಗತಿಯಲ್ಲಿ ಕ್ರಿಯಾಪದದ ವಿಧಗಳು. ನಾವು ಕ್ರಿಯೆ ನಡೆದಿರುವ ಕಾಲವನ್ನು ಆಧರಿಸಿ ಕಾಲರೂಪ ಕ್ರಿಯಾಪದ ಅಂತ ಮಾಡ್ಕೊಳ್ತೀವಿ. ಅಂದರೆ ಕ್ರಿಯೆಯ ಅರ್ಥವನ್ನು ಆಧರಿಸಿ ಅರ್ಥರೂಪ ಕ್ರಿಯಾಪದ ಅಂತೇಳಿ ಎರಡು ವಿಧಗಳನ್ನು ನಾವು ಕಾಣ್ಬೋದು. ಇದೇನಪ್ಪ ಕ್ರಿಯಾಪದದಲ್ಲಿ ಮತ್ತೆ ವಿಧಗಳಿದಾವ ಅಂತ ನೀವು ಅನ್ಬೋದು. ಕ್ರಿಯಾಪದದಲ್ಲಿ ಎರಡು ವಿಧಗಳಿದಾವೆ. ಒಂದು ಕಾಲರೂಪ ಕ್ರಿಯಾಪದ, ಇನ್ನೊಂದು ಅರ್ಥರೂಪ ಕ್ರಿಯಾಪದ. ಅಂದ್ರೆ ಕಾಲರೂಪ ಕ್ರಿಯಾಪದದಲ್ಲಿ ಧಾತು, ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯಗಳ ಬಳಕೆಯಾಗಿರುತ್ತೆ. ಅಂದ್ರೆ ಇಲ್ಲಿ ಕಾಲಸೂಚಕ ಕ್ರಿಯಾಪದದಲ್ಲಿ ಒಂದು ಧಾತು ಇರುತ್ತೆ, ಇನ್ನೊಂದು ಕಾಲಸೂಚಕ ಪ್ರತ್ಯಯ ಇರುತ್ತೆ, ಇನ್ನೊಂದು ಅಖ್ಯಾತ ಪ್ರತ್ಯಯ ಇರುತ್ತೆ. ಇಲ್ಲಿ ನಾನು ಒಂದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ ನೋಡಿ. ಓದುತ್ತಾನೆ, ಇದು ಸಂಪೂರ್ಣ ಕ್ರಿಯಾಪದ. ಓದು ಅನ್ನೋದು ಒಂದು ಧಾತು, ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ, ಆನೆ ಅನ್ನೋದು ಅಖ್ಯಾತ ಪ್ರತ್ಯಯ. ಇಲ್ಲಿ ಇವು ಮೂರು ಇದ್ದಾಗ ಇದು ಕಾಲಸೂಚಕ ಪ್ರತ್ಯಯ ಅಂತೇಳಿ ಆಗುತ್ತೆ. ಇಲ್ಲಿ ನೋಡಿ, ನಾವಿಲ್ಲಿ ನೋಡ್ತಿದ್ವಿ ಕಾಲಸೂಚಕ ಪ್ರತ್ಯಯ. ಕ್ರಿಯೆಯು ಯಾವ ಕಾಲದಲ್ಲಿದೆ ಎಂದು ಸೂಚಿಸುವ ಪ್ರತ್ಯಯಗಳನ್ನು ಕಾಲಸೂಚಕ ಪ್ರತ್ಯಯಗಳು ಎಂದು ಕರೆಯುತ್ತಾರೆ. ಅಂದ್ರೆ ಈ ಕ್ರಿಯೆ ಯಾವ ಕಾಲದಲ್ಲಿದೆ, ಭೂತಕಾಲದಲ್ಲಿದೆಯೋ, ಭವಿಷ್ಯತ್ ಕಾಲದಲ್ಲಿದೆಯೋ, ವರ್ತಮಾನ ಕಾಲದಲ್ಲಿದೆಯೋ ಅಂತಕ್ಕಂತಹ ಸೂಚಿಸುವ ಪ್ರತ್ಯಯಗಳನ್ನು ನಾವೇನಂತ ಕರ್ಕೊಳ್ತೀವಿ? ಕಾಲಸೂಚಕ ಪ್ರತ್ಯಯಗಳು ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಕಾಲಸೂಚಕ ಪ್ರತ್ಯಯಗಳು ಅಂದ್ರೆ ಕಾಲಸೂಚಕ ಕ್ರಿಯಾಪದಗಳು ಅಂತೇಳಿ ಕೂಡ ನಾವು ಕರ್ಕೊಳ್ಬೋದು. ಇವಾಗ ಕ್ರಿಯಾಪದದಲ್ಲಿ ಬಳಕೆಯಾಗಿರುವ ಕಾಲಸೂಚಕ ಪ್ರತ್ಯಯವನ್ನ ಆಧರಿಸಿ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಕ್ರಿಯಾಪದ ಅಂತೇಳಿ ನಾವು ವಿಂಗಡಿಸ್ಬೋದು. ಅಂದ್ರೆ ಕ್ರಿಯಾಪದದಲ್ಲಿ ಬಳಕೆಯಾಗಿರುವ ಕಾಲಸೂಚಕ ಪ್ರತ್ಯಯಗಳನ್ನ ಆಧರಿಸಿ ಈ ಕ್ರಿಯೆ ವರ್ತಮಾನ ಕಾಲದಲ್ಲಿದೆಯೋ, ಭವಿಷ್ಯತ್ ಕಾಲದಲ್ಲಿದೆಯೋ ಅಥವಾ ಭೂತಕಾಲದಲ್ಲಿದೆಯೋ ಅನ್ನೋದನ್ನ ನಾವು ತಿಳ್ಕೊಳ್ಬೋದು. ಈಗ ನಾವು ಮೊದಲನೇದಾಗಿ ವರ್ತಮಾನ ಕಾಲಕ್ಕೆ ಬರೋಣ. ಕ್ರಿಯಾರೂಪದಲ್ಲಿ ಉತ್ತ ಎಂಬ ಪ್ರತ್ಯಯ ಇದ್ದರೆ ಅದನ್ನ ವರ್ತಮಾನ ಕಾಲದ ಕ್ರಿಯಾಪದ ಅಂತ ಕರಿತೀವಿ. ಕ್ರಿಯಾಪದದಲ್ಲಿ ಉತ್ತ ಎಂಬ ಪ್ರತ್ಯಯ ಇದ್ದರೆ ಅದನ್ನ ನಾವು ವರ್ತಮಾನ ಕಾಲದ ಕ್ರಿಯಾಪದ ಅಂತ ಕರ್ಕೊಳ್ತೀವಿ. ನಮಗೆ ಅನ್ನಿಸ್ಬೋದು ಇವೆಲ್ಲ ವ್ಯಾಕರಣ ಶುರು ಆದ್ಮೇಲೆ ಶುರುವಾಯ್ತಾ ಅಥವಾ ಭಾಷೆ ವ್ಯಾಕರಣ ಶುರುವಾಗೋದಕ್ಕಿಂತ ಮುಂಚೆನೇ ಇತ್ತ ಅಂತೇಳಿ. ಇದು ಕನ್ನಡದಲ್ಲಿ ತುಂಬಾ ಚೆನ್ನಾಗಿ ಅಂದ್ರೆ ಈ ಕಾಲಗಳನ್ನ ಸೂಚಿಸೋದು ಭಾಷೆ ಶುರುವಾದ ಮೇಲೆನೆ ಈ ವ್ಯಾಕರಣಗಳೆಲ್ಲ ಹುಟ್ಕೊಂಡಿದ್ದು. ಅಂದ್ರೆ ನಾವೇನ್ ಮಾತಾಡ್ತೀವೋ ಅದನ್ನ ವ್ಯಾಕರಣವನ್ನಾಗಿ ಮಾಡ್ಕೊಂಡ್ವಿ. ಇವಾಗ ನಾವು ಒಂದು ಇವಾಗ ಭವಿಷ್ಯತ್ ಕಾಲಕ್ಕೆ ನಾವು ಹೀಗೆ ಹೇಳ್ತಿದೀವಿ ಅಂದ್ರೆ ಅದನ್ನ ನಾವು ವ್ಯಾಕರಣ ರೂಪದಲ್ಲಿ ನಿಯಮಗಳನ್ನಾಗಿ ತಂದ್ಕೊಂಡ್ವಿ. ಆ ಧಾತು ಇವಾಗ ಓದುತ್ತಾನೆ, ಅದರಲ್ಲಿ ನಾವು ಧಾತುವನ್ನ ತಿಳ್ಕೊಳ್ಬೇಕು ಅಂದ್ರೆ ಅದನ್ನ ನಾವು ಮುಂಚೆನೆ ಭಾಷೆಯಲ್ಲಿ ಉಪಯೋಗಿಸ್ತಾ ಇದ್ವಿ, ಅದನ್ನ ವ್ಯಾಕರಣದಲ್ಲಿ ನಿಯಮವಾಗಿ ತೆಗೆದುಕೊಂಡು ಬಂದ್ವಿ ಅಷ್ಟೇ. ಅರ್ಥ ಆಯ್ತು ಅನ್ಕೋತೀನಿ. ಇಲ್ಲಿ ವರ್ತಮಾನ ಕಾಲ ಅಂದ್ರೆ ಅಟ್ ಪ್ರೆಸೆಂಟ್ ನಡೀತಾ ಇರೋದು. ಓದುತ್ತಾನೆ, ಓದು ಪ್ಲಸ್ ಉತ್ತ ಪ್ಲಸ್ ಆನೆ, ಅಂದ್ರೆ ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ. ಓದುತ್ತಾನೆ, ಉತ್ತ, ಓದುತ್ತಾನೆ, ಇದು ವರ್ತಮಾನ ಕಾಲಕ್ಕೆ ಅಟ್ ಪ್ರೆಸೆಂಟ್ ಆಗಿ ಇದನ್ನ ನಾವು ಹೇಳ್ತಾ ಇದ್ದೀವಿ. ಮುಂದಿನದು ಭೂತಕಾಲ. ಇಲ್ಲಿ ನೋಡಿ, ಕ್ರಿಯಾರೂಪದಲ್ಲಿ ದಾ ಎಂಬ ಪ್ರತ್ಯಯ ಇದ್ದರೆ ಅದನ್ನು ಭೂತಕಾಲದ ಕ್ರಿಯಾಪದ ಎನ್ನುವರು. ಇವಾಗ ಓದಿದನು ಅಂದ್ರೆ ಓದಾಗೋಗ್ಬಿಟ್ಟಿದೆ. ಓದು ಪ್ಲಸ್ the plus ಅನು, ಓದಿದನು ಅಂದ್ರೆ ಇಲ್ಲಿ ಓದು ಆಗಿದೆ, ಕ್ರಿಯೆ ನಡೆದಾಗಿದೆ, ಅದಕ್ಕೆ ಅದನ್ನ ಭೂತಕಾಲದ ಕ್ರಿಯಾಪದ ಅಂತೇಳಿ ಕರ್ಕೊಂಡ್ವಿ. ಇಲ್ಲಿ ನಾವು ತಿಳ್ಕೊಂಡ್ಬಿಡ್ಬೇಕು, ಉತ್ತ ಅಂತ ಬಂದ್ರೆ ಅದು ವರ್ತಮಾನ ಕಾಲಕ್ಕೆ ಬರುತ್ತೆ, ದ ಅಂತ ಬಂದ್ರೆ ಭೂತಕಾಲಕ್ಕೆ ಬರುತ್ತೆ, ವಾ ಅಂತ ಬಂದ್ರೆ ಭವಿಷ್ಯತ್ ಕಾಲಕ್ಕೆ ಬರುತ್ತೆ. ಇವಾಗ ನೋಡಿ ಭವಿಷ್ಯತ್ ಕಾಲದ ನೋಡೋಣ. ಕ್ರಿಯಾ ರೂಪದಲ್ಲಿ ವಾ ಎಂಬ ಪ್ರತ್ಯಯ ಇದ್ದರೆ ಅದನ್ನು ಭವಿಷ್ಯತ್ ಕಾಲದ ಕ್ರಿಯಾಪದ ಎನ್ನುವರು. ಇವಾಗ ಓದುವನು, ಓದು ಪ್ಲಸ್ ವಾ ಪ್ಲಸ್ ಅನು. ಓದು ಅನ್ನೋದು ಒಂದು ಧಾತು, ವಾ ಅನ್ನೋದು ಕಾಲಸೂಚಕ ಪ್ರತ್ಯಯ, ಅನು ಅನ್ನೋದು ಆಖ್ಯಾತಪ್ರತ್ಯಯ. ಇವು ಕಾಲಸೂಚಕ ಕ್ರಿಯಾಪದಗಳಾದವು. ಕಾಲಸೂಚಕ ಕ್ರಿಯಾಪದಗಳಾದವು. ಮುಂದಿನದ ವಿಧ ಅರ್ಥರೂಪದ ಕ್ರಿಯಾಪದ. ಕ್ರಿಯೆಯ ಅರ್ಥವನ್ನ ಆಧರಿಸಿ ಕೆಲವು ಕ್ರಿಯಾಪದಗಳು ಹುಟ್ಕೊಳ್ತವೆ. ಕ್ರಿಯೆಯ ಅರ್ಥವನ್ನ ಆಧರಿಸಿ ಕೆಲವು ಕ್ರಿಯಾಪದಗಳು ಹುಟ್ಕೊಳ್ತವೆ. ಅದು ವಿದ್ಯಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ. ವಿದ್ಯಾರ್ಥಕ ಮೀನ್ಸ್ ಇಲ್ಲಿ ಆಶೀರ್ವಾದ, ಆಜ್ಞೆ, ಅಪ್ಪಣೆ, ಹಾರೈಕೆ, ಇದಕ್ಕೆ ನಾವು ವಿದ್ಯಾರ್ಥಕ ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಎಲ್ಲವೂ ಕೂಡ ಅಪ್ಪಣೆ ರೀತಿ ಇರುತ್ತೆ, ಆಶೀರ್ವಾದದ ರೀತಿ ಇರುತ್ತೆ, ಆಜ್ಞೆ ರೀತಿ ಇರುತ್ತೆ. ಅಂದ್ರೆ ಹೀಗೆ ಇರಬೇಕು, ಹೀಗಿದ್ರೆ ಚೆನ್ನ ಅಂತ ಹೇಳ್ತಕ್ಕಂತಹ ಪದಗಳಿಗೆ ನಾವು ವಿದ್ಯಾರ್ಥಕ ಕ್ರಿಯಾ ಪದಗಳು ಅಂತ ಕರ್ಕೊಳ್ತೀವಿ. ಇಲ್ಲಿ ನೋಡಿ, ನಿಮಗೆ ಉತ್ತಮ ಫಲಿತಾಂಶ ಲಭಿಸಲಿ. ಈ ಲಭಿಸಲಿ ಅನ್ನೋದು ಒಂದು ಹಾರೈಕೆ. ಇಲ್ಲಿ ಹಾರೈಕೆ, ಅಪ್ಪಣೆ, ಆಜ್ಞೆ, ಆಶೀರ್ವಾದದಂತಹ ಪದಗಳು ಬಂದ್ರೆ ನೀವು ತಿಳ್ಕೊಂಡ್ಬಿಡ್ಬೇಕು ಅದು ವಿದ್ಯಾರ್ಥಕ ಕ್ರಿಯಾಪದ ಅಂತ. ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೇಳ್ಬೋದು, ಒಂದು ವಾಕ್ಯವನ್ನ ಕೊಟ್ಟು ನಿಮಗೆ ಉತ್ತಮ ಫಲಿತಾಂಶ ಲಭಿಸಲಿ, ಇಲ್ಲಿ ಉಂಟಾಗಿರುವ ಕ್ರಿಯಾಪದ ರೂಪ ಯಾವುದು ಅಂತೇಳಿ ಕೇಳ್ಬೋದು. ಅವಾಗ ನೀವು ಕಣ್ಣು ಮುಚ್ಕೊಂಡು ಬರಿಬೇಕು, ಇದು ವಿದ್ಯಾರ್ಥಕ ಕ್ರಿಯಾಪದ ಅಂತ. ಅಂದ್ರೆ ಎಲ್ಲಿ ಆಜ್ಞೆ ಇರುತ್ತೋ, ಎಲ್ಲಿ ಹಾರೈಕೆ ಪದಗಳಿರುತ್ತೋ, ಎಲ್ಲಿ ಆಶೀರ್ವಾದದ ಪದಗಳಿರುತ್ತೋ ಅವು ವಿದ್ಯಾರ್ಥಕ ಕ್ರಿಯಾಪದಗಳು ಆಗತ್ತೆ. ಇನ್ನೊಂದು ಸಂಭವನಾರ್ಥಕ. ನೀವು ನೋಡಿ, ಸಂಭವನೆ ಅಂದ್ರೆ ಆದ್ರೂ ಆಗ್ಬೋದು, ಆಗ್ದಲೇನೂ ಇರ್ಬೋದು ಅಂಥೇಳಿ. ಅಂದ್ರೆ ಗೊತ್ತಿಲ್ಲ, ಆದ್ರೂ ಆಗ್ಬೋದು, ಆಗ್ದಲೇನೂ ಇರ್ಬೋದು. ಅಂದ್ರೆ ಡೌಟಲ್ಲಿರುತ್ತೆ, ವರ್ಡ್ಸ್ ಡೌಟಲ್ಲಿರುತ್ತೆ. ನೋಡ್ರಿ, ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ಪದಗಳು ಬಳಕೆಯಾದರೆ, ಊಹೆ ಎಂಬ ಅರ್ಥದಲ್ಲಿ ಪದಗಳು ಬಳಕೆಯಾದರೆ ಅದನ್ನು ನಾವೇನಂತ ಕರ್ಕೊಳ್ತೀವಿ? ಸಂಭವನಾರ್ಥಕ. ಅಂದ್ರೆ ಸಂಶಯ ಅಥವಾ ಊಹೆ ಅನ್ನುವ ಅರ್ಥದಲ್ಲಿ ಪದಗಳು ಬಳಕೆಯಾದರೆ ಅದನ್ನು ನಾವೇನಂತ ಕರ್ಕೊಳ್ತೀವಿ? ಸಂಭವನಾರ್ಥಕ. ಅಂದ್ರೆ ಕ್ರಿಯೆ ಆದ್ರೂ ಆಗ್ಬೋದು, ಆಗದಲ್ಲೇನೂ ಇರ್ಬೋದು. ಈಗ ನಾವು ಒಂದು ಉದಾಹರಣೆ ನೋಡೋಣ. ಅವರು ನಾಳೆ ಬಂದಾರು ಅಂದ್ರೆ ಬಂದ್ರು ಬರ್ಬೋದು, ಬರ್ದಲೇನೂ ಇರ್ಬೋದು. ಗಿಳಿಯು ಹಣ್ಣನ್ನು ತಿಂದೀತು ಅಂದ್ರೆ ಅದು ಗಿಳಿ ಹಣ್ಣನ್ನು ತಿಂದ್ರೂ ತಿನ್ಬೋದು, ತಿಂದಲೇನೂ ಇರ್ಬೋದು. ಅಂದ್ರೆ ಕೆಲಸ ಆದ್ರೂ ಆಗ್ಬೋದು, ಆಗ್ದಲೇನೂ ಇರ್ಬೋದು. ಅಂದ್ರೆ ಊಹೆ ಅಥವಾ ಸಂಶಯ, ಆಗುತ್ತೋ ಇಲ್ಲಪ್ಪ ಗೊತ್ತಿಲ್ಲಪ್ಪ, ಅವ್ರು ಬಂದ್ರು ಬರ್ತಾರೆ, ಬಂದಿಲ್ಲ ಅಂದ್ರು ಬರ್ತಾರೆ, ಬಂದ್ರು ಬರ್ಬಹುದೇನೋ, ಬರೆದ್ರು ಬರಿಬಹುದೇನೋ, ಬರೆದಾನು, ಹೋದಾನು, ತಿಂದಾನು. ತಿಂದನು ಅಂದ್ರೆ ಮತ್ತೆ ಬೇರೆ ಆಗುತ್ತದು. ತಿಂದಾನು, ಬರೆದಾನು, ಈ ರೀತಿ ಪದಗಳು ಬಂದ್ರೆ ಅವನ್ನ ನಾವೇನಂತ ಕರ್ಕೊಳ್ತೀವಿ? ಸಂಭವನಾರ್ಥಕ ಕ್ರಿಯಾಪದ ಅಂತೇಳಿ ಕರ್ಕೊಳ್ತೀವಿ. ಮುಂದಿನದು ನಿಷೇಧಾರ್ಥಕ. ಅಂದ್ರೆ ಕ್ರಿಯೆಯು ನಡೆಯಲಿಲ್ಲ ಎಂಬ ಅರ್ಥವನ್ನು ಹೇಳುವಂತಿದ್ದರೆ ಅದನ್ನು ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರ್ಕೊಳ್ತೀವಿ. ಅಂದ್ರೆ ಕ್ರಿಯೆ ನಡೆದಿಲ್ಲ, ನಡೆಯದಿಲ್ಲ ಅನ್ನೋದನ್ನ ಹೇಳ್ತಕ್ಕಂತಹ ಕ್ರಿಯಾಪದಗಳನ್ನು ನಾವೇನಂತ ಕರ್ಕೊಳ್ತೀವಿ? ನಿಷೇಧಾರ್ಥಕ ಕ್ರಿಯಾಪದ ಅಂತೇಳಿ ಕರ್ಕೊಳ್ತೀವಿ. ಇವಾಗ ಒಂದು ನೋಡೋಣ.
ಉದಾಹರಣೆ ನೋಡೋಣ. ಅವನು ನಾಳೆ ಬಾರನು, ಅವನು ನಾಳೆ ಬರೋದಿಲ್ಲ. ಬಾರನು ಅಂದ್ರೆ ಬರೋದಿಲ್ಲ. ಅವರು ಊಟ ಮಾಡರು, ಅವರು ಊಟ ಮಾಡೋದಿಲ್ಲ. ಗಿಳಿಯು ಹಣ್ಣನ್ನು ತಿನ್ನದು, ಹಣ್ಣನ್ನದು ತಿನ್ನೋದಿಲ್ಲ. ಅಂದ್ರೆ ನಿಷೇಧಾರ್ಥಕ. ನಿಷೇಧ ಅಂದ್ರೆ ಇಲ್ಲಿ ಕಾರ್ಯ ನಡೆಯೋದಿಲ್ಲ, ಕ್ರಿಯೆ ನಡೆಯೋದಿಲ್ಲ ಅಂತ ಅನ್ನೋದನ್ನ ಸೂಚಿಸ್ತಕ್ಕಂತಹ ಪದಗಳಿಗೆ ನಾವು ನಿಷೇಧಾರ್ಥಕ ಕ್ರಿಯಾಪದ ಅಂತೇಳಿ ಕರ್ಕೊಳ್ತೀವಿ. ಅರ್ಥ ಆಯ್ತಲ್ಲ? ಇವತ್ತಿನ ತರಗತಿಯಲ್ಲಿ ನಾವು ಕ್ರಿಯಾಪದದ ವಿಧಗಳನ್ನ ತಿಳ್ಕೊಂಡ್ವಿ. ಕ್ರಿಯಾಪದದ ವಿಧಗಳು ಭೂತಕ ಅಂದ್ರೆ ಕಾಲಸೂಚಕ ಕ್ರಿಯಾಪದಗಳು ಬೇರೆ, ಅರ್ಥರೂಪದ ಕ್ರಿಯಾಪದಗಳು ಬೇರೆ. ಕಾಲಸೂಚಕ ಕ್ರಿಯಾಪದಗಳಲ್ಲಿ ನಾವು ಮೂರನ್ನ ಕಾಣ್ತೀವಿ: ವರ್ತಮಾನ ಕಾಲದ ಕ್ರಿಯಾಪದ, ಭೂತಕಾಲದ ಕ್ರಿಯಾಪದ, ಭವಿಷ್ಯತ್ ಕಾಲದ ಕ್ರಿಯಾಪದ. ಅದರಲ್ಲಿ ನಾವು ತಿಳ್ಕೊಂಡ್ಬಿಡ್ಬೇಕು, ಉತ್ತ ಅಂತ ಬಂತು ಅಂದ್ರೆ ಅದು ವರ್ತಮಾನ ಕಾಲ, ದ ಅಂತ ಬಂತು ಅಂದ್ರೆ ಅದು ಭವಿಷ್ಯತ್ ಭೂತಕಾಲ, ವಾ ಅಂತ ಬಂತು ಅಂದ್ರೆ ಅದು ಭವಿಷ್ಯತ್ ಕಾಲ ಅಂತೇಳಿ. ಅರ್ಥರೂಪ ಕ್ರಿಯಾಪದದಲ್ಲಿ ನಾವು ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ ಕ್ರಿಯಾಪದಗಳನ್ನ ನೋಡ್ತೀವಿ. ವಿದ್ಯಾರ್ಥಕದಲ್ಲಿ ಆಜ್ಞೆ, ಆಶೀರ್ವಾದ, ಹಾರೈಕೆ, ಅಪ್ಪಣೆ ಈ ರೀತಿಯ ವಾಕ್ಯಗಳು ಬಂದ್ರೆ ಅದನ್ನು ನಾವು ವಿದ್ಯಾರ್ಥಕ ಕ್ರಿಯಾಪದ ಅಂತ ಕರ್ಕೊಳ್ತೀವಿ. ಸಂಭವನಾರ್ಥಕ ಅಂದ್ರೆ ಕ್ರಿಯೆ ನಡೆದು ನಡಿಬೋದು, ನಡೆದಲೇನೂ ಇರಬಹುದು, ಅಂತಹ ಪದಗಳಿಗೆ ನಾವು ಸಂಭವನಾರ್ಥಕ ಅಂತ ಕರ್ಕೊಳ್ತೀವಿ. ಇನ್ನು ನಿಷೇಧಾರ್ಥಕ ಅಂದ್ರೆ ಕ್ರಿಯೆ ನಡೆಯೋದೇ ಇಲ್ಲ ಅನ್ನೋದನ್ನ ತಿಳಿಸ್ತಕ್ಕಂತಹ ಪದಗಳಿಗೆ ನಾವು ಏನಂತ ಕರ್ಕೊಳ್ತೀವಿ? ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರ್ಕೊಳ್ತೀವಿ. ಈಗ ನಾನು ಎರಡು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕ್ರಿಯಾಪದ ಅಂದ್ರೆ ಏನು, ಧಾತು ಅಂದ್ರೆ ಏನು, ಧಾತುಗಳಲ್ಲಿ ಎಷ್ಟು ವಿಧ, ಮತ್ತೆ ಯಾಕೆ ಅದನ್ನ ಆ ವಿಧಗಳನ್ನಾಗಿ ಕರೀತಾರೆ, ಪ್ರೇರಣಾರ್ಥಕ ಧಾತು ಅಥವಾ ಪ್ರೇರಣಾರ್ಥಕ ಕ್ರಿಯಾಪದ ಅಂದ್ರೆ ಏನು, ಮತ್ತೆ ಕ್ರಿಯಾಪದದ ವಿಧಗಳು ಯಾವುವು ಅನ್ನೋದನ್ನ ತಿಳಿಸ್ಕೊಟ್ಟೆ. ಮುಂದಿನ ತರಗತಿಯಲ್ಲಿ ನೀವೆಲ್ಲ ಇವು ಇಷ್ಟೊತ್ತು ತನಕ ಕಾಲಸೂಚಕ ಪ್ರತ್ಯಯ ಅಂದ್ರೆ ಏನು ಅಂತ ತಿಳ್ಕೊಂಡ್ರಿ. ಹಾಗಾದ್ರೆ ಅಲ್ಲಿ ಇನ್ನೊಂದು ಪ್ರತ್ಯಯ ಬರುತ್ತೆ, ಆಖ್ಯಾತಪ್ರತ್ಯಯ. ಹಾಗಂದ್ರೆ ಆಖ್ಯಾತಪ್ರತ್ಯಯ ಏನು ಅನ್ನೋದನ್ನ ನಾನು ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಈ ತರಗತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದ್ರೆ ಇದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೂ ತುಂಬ ಮುಖ್ಯ ಆಗಿರುತ್ತೆ. ಕೆಲವೊಂದು ವಿಷಯಗಳು ಯಾವುದೇ ಪುಸ್ತಕದಲ್ಲಿ ಇಲ್ಲದೆ ಇರೋದನ್ನ ನಾನು ಹೇಳಿದ್ದೀನಿ, ಅದನ್ನ ತಿಳ್ಕೊಂಡು ನೀವು ಕೂಡ ಎಕ್ಸಾಮಲ್ಲಿ ಅತಿ ಹೆಚ್ಚು ಅಂಕಗಳನ್ನ ತಗೊಳ್ಬೋದು ಅನ್ನೋದು ನನ್ನ ಆಸೆ. ಧನ್ಯವಾದಗಳು.